ನಮ್ಮ ಮಲ್ಲಣ್ಣ ಟೆಂಪೋದಲ್ಲಿ ಹೋಯ್ತಿರೋದು, ಲಗೇಜ್ ಎಲ್ಲ ಇಳಿಸ್ಬೇಕಲ್ಲ ಅದಕ್ಕಾಗಿ. ರೀ, ನೀವು ಯಾವತ್ತು ಹೋಗೋದು?
ನಾವು ನಾಳೆ.
ನಾಳೆ ಹೋಗೋದಾ?
120 ಕೆಜಿ ಕಳ್ಳ ಹಿಟ್ಟು.
ಹಾಂ.
10 12 ಟಿನ್ ಎಣ್ಣೆ.
ಹಾಂ. ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಿನ್ನೆ ನೋಡಿದರೆ ನಿನ್ನೆ ವಿಡಿಯೋದಲ್ಲಿ ನಿನ್ನೆ ಎಲ್ಲರೂ ಬೆಟ್ಟಕ್ಕೆ ಹೋಗೋಕ್ಕೆ ಪ್ರಿಪೇರ್ ಮಾಡ್ತಾಯಿದ್ವಿ. ಆದರೆ ಇವತ್ತು ಬೆಟ್ಟಕ್ಕೆ ಹೋಗ್ತಾ ಇದ್ದಾರೆ. ನಮ್ಮ ಮನೆಯಿಂದ ನಮ್ಮಮ್ಮ ಹೋಗ್ತಾ ಇದ್ದಾರೆ. ಅವರಿಗೆ ಇವತ್ತು ಸ್ವಲ್ಪ ಪೂಜೆಗೆ ಕಾಯಿಗಳನ್ನೆಲ್ಲ ಎಡ್ಕೊಡ್ಬೇಕಿತ್ತು, ನಿನ್ನೆ ಎಡಿಯೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಇವತ್ತು ಕಾಯಿ ಹಿಡಿತಾ ಇದೆ. ಇಲ್ಲಿಂದ ಇವತ್ತಿನ ವಿಡಿಯೋ ಶುರುವಾಗ್ತಾ ಇದೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಅದಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಬೇಗ ಬೇಗ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಎರಡು ಕಾಯಿನ ಹಿಡ್ದಿದ್ದೀನಿ, ಇದು ಮೂರನೇದು. ಮತ್ತು ಇನ್ನು ಒಳಗಡೆ ಇನ್ನೂ ಇಷ್ಟಿದ್ದಾವೆ, ಹಿಡಿಬೇಕು. ಟೈಮ್ ಆಗ್ತಿದೆ. ಹಿಡಿದ್ಬಿಟ್ಟು ಕಾಯೆಲ್ಲ ಹಿಡಿದ್ಬಿಟ್ಟು ಆಮೇಲೆ ಮತ್ತೆ ಸಿಗ್ತೀನಿ. ಟಗರು ಗುರು, ಎಷ್ಟಿದಾವ ಮಾರ?
ಒಂದೇ ಬಸ್ಗೆ.
ಎರಡವಲ್ಲ, ಅದಕ್ಕೆ ಹಾಕಾಯ್ತಲ್ವಾ? ದೊಡ್ಡ ದೊಡ್ಡ ಹಾರಗಳು ಎರಡು, ನಾಲ್ಕು ಹಾರ ಒಟ್ಟು.
ಒಂದೇ ಇರೋದು.
ಒಂದೇ ಇದು ಸಿಂಗಲ್ ಇದು? ಓ, ಸಿಂಗಲ್ ದೊಡ್ಡ ಹಾರ ಇದು. ಬಸ್ಸಿಗೆ ಅಂತ ದೊಡ್ಡ ಹಾರ. ಇಲ್ಲಿ ಟೆಂಪೋಗೆ ಮತ್ತೆ ಇದೊಂದು ಮಿನಿ ಜೀತೋಗೆ ಎರಡಕ್ಕೂ ಹಾರ ಹಾಕಿದ್ದಾರೆ. ಬಸ್ಸು ಬಂದೈತೆ, ಜನ ಎಲ್ಲ ವೆಯ್ಟ್ ಮಾಡ್ತಾರೆ ಸೀಟ್ ಹಿಡ್ಕೊಳಕ್ಕೆ ಅಂತ. ಇದು ಮುಜರಾಯಿ ಇಲಾಖೆದು ಮಹದೇಶ್ವರ ಬಸ್ಸು ಬಂದಿರೋದು ಇವಾಗ. ಮಲ್ಲಣ್ಣ, ಯಾವ್ದ್ರಲ್ಲೋದೆ? ಟೆಂಪೋನ ಬಸ್ಸಾ? ಹಾಂ, ಒಬ್ಬನೇ ತಾನೆ? ಒಬ್ಬರೇ ತಾನೆ? ಬಸಪ್ಪಣ್ಣ ನೀವು. ನಮ್ಮ ಮಲ್ಲಣ್ಣ ಟೆಂಪೋದಲ್ಲಿ ಹೋಯ್ತಿರೋದು, ಲಗೇಜ್ ಎಲ್ಲ ಇಳಿಸ್ಬೇಕಲ್ಲ ಅದಕ್ಕಾಗಿ. ರೀ, ನೀವು ಯಾವತ್ತು ಹೋಗೋದು?
ನಾವು ನಾಳೆ.
ನಾಳೆ ಹೋಗೋದಾ?
ಶಿವಂತ ಒಳ್ಳೆ
ನಿಂತ್ಕಣ. ನಮ್ಮ ನಾಗಣ್ಣವ್ರು ಇವತ್ತು ಅಣ್ಣ, ಈಗ ನೀವು ಹಾಂ ಹಾಂ ನಮ್ಮ ಸಬ್ಸ್ಕ್ರೈಬರ್ ಇವರು.
ಇವರ ಪರವಾಗಿಲ್ಲ. ಮಸ್ತಾಗ ವಾಟ್ಸಪ್ಪಲ್ಲಿ ಸುಮಾರು ಬಸ್ ಅಂದಿದ್ದಾರೆ.
ಇದು ಈಗ ಇವತ್ತು ಹೋಯ್ತಿದಾರಲ್ಲ ನೀವು, ರಿಟರ್ನ್ ಆಗೋದು ಯಾವತ್ತ?
ನಾವು ಇವ್ರು ಬರೋದ್కి ಒಟ್ಟಿಗೆ ಬರ್ಬೇಕಪ್ಪ, ಆಗಲ್ಲ ಇಲ್ಲಿ ಬಂದೇನು ಮಾಡಿ ನೀವು.
ರಿಟರ್ನ್ ಒಟ್ಟಿಗೆ ಬರೋದು? ಹಾಂ.
ಯಾಕಂದ್ರೆ ನಾನು ಹೋಗಿ ಉಳ್ಕೊಂಬಿಟ್ಟು ಹೋಟೆಲ್
ಹಾಂ. ಸರಿ ಹಾಗಾದ್ರೆ.
ಹೋಟ್ಲಿ ಸುಮ್ಮನೆ ಬರೋದು ತಿನ್ನೋಕ್ಕಾಗಲ್ಲ.
ಹಾಂ.
ಅದಕ್ಕೆ ಇವ್ರ ಜೊತೆ ಇದ್ದು ದೇವ್ರ ದರ್ಶನ ಮಾಡ್ಕೊಂಡು ಬರೋದು.
ಹಾಂ.
ಇಲ್ಲೇನು ಬರ್ತಿದ್ದು ಕೂತ್ಕೊಂಡು?
ಹಾಂ, ಅಷ್ಟೇ ಗುರು. ಬಸ್ ಬಂತು ನೋಡಿ.
ಬರುವ ಬರ್ತಿತ್ತು ನೀವು.
ಅಣ್ಣ, ನಾವು ಶುಕ್ರವಾರ ಬರ್ತೀವಿ. ಈಗ ಹೆಂಗಿದ್ದು ಬೆಟ್ಟ?
ನಾಲ್ಕು.
ಸೂಪರ್.
ಸೂಪರ್ ಕಂಡರಪ್ಪ. ನೀವು ಎರಡು ಸಲ ಕಳ್ಸಿದ್ರೆ.
ಹಾಂ.
ಎಲ್ಲ ಜನ ಎಲ್ಲ ಹತ್ತವ್ರೆ ಬಸ್ಗೆ. ಬಸ್ ಬಂದು ನಿಂತ ಇದೆ. ಇವಾಗ ಬಸ್ದು ಪೂಜೆ ಮಾಡ್ತಾವ್ರೆ, ಇಲ್ಲಿ ಹಾರ ಕಟ್ತಾವ್ರೆ ನೋಡಿ. ಇಲ್ಲಿ ಬೆಟ್ಟದ ಗಾಡಿ ಇದು, ಮುಜರಾಯಿ ಇಲಾಖೆ. ವರ್ಷ ವರ್ಷ ಇದೇ ಬಸ್ ಮಾಡೋದು, ಅಂದರೆ ಇದೇ ಟೈಮಿಂಗ್ಸು. ಇದೇ ಟೈಮಿಂಗ್ಸ್ಗೆ ಗಾಡಿ ಬರುತ್ತೆ. ಡೈರೆಕ್ಟ್ ಒಂದು ಮಧ್ಯಾಹ್ನ ತನಕ ಬಸ್ಸು ಬೆಟ್ಟ ರೀಚ್ ಆಗುತ್ತೆ. ನಮ್ಮ ದೃಶ್ಯ ಹಾರ ಕಟ್ತಾನೆ ಇಲ್ಲಿ. ಆ ದೃಶ್ಯ, ನೀ ಯಾವತ್ತು ಹೋಗೋದು ಬೆಟ್ಟಕ್ಕೆ? ಬೈಕ ಏನ? ಎಲ್ಲ ಒಂದು ಟೀಮ್ ರೆಡಿ ಆಗಿದ್ದಾರೆ ಏನೋ. ಎಷ್ಟು ಜನ ಟೋಟಲು? 6 ಬೈಕು. ಸರಿ, ಮತ್ತೆ ಹಿಂಗಾದ್ರೆ ನೀವು ಶುಕ್ರವಾರ ಜಾಸ್ತಿ ಜನ ಹೋಗ್ತಾರೆ, ಯಾಕಂದರೆ ಪರುನ್ ದಿನ ಅದು, ಪರು ಮಾಡ್ತಾರೆ ಬೆಟ್ಟದಲ್ಲಿ. ತುಂಬ ಗ್ರ್ಯಾಂಡಾಗಿರುತ್ತೆ ಅಲ್ಲಿ ಪರು ಮಾಡೋದು. ಅದಕ್ಕೋಸ್ಕರ ಶುಕ್ರವಾರ ಸಿಕ್ಕಾಪಟ್ಟೆ ಜನ ಹೋಗ್ತಾರೆ. ನಾವು ಕೂಡ ಶುಕ್ರವಾರನೇ ಹೋಗೋದು. ಇವತ್ತು ಎಲ್ಲರನ್ನೂ ಬಂದಂಥವ್ರನ್ನ, ಅಂದರೆ ಇವತ್ತು ಹೋಗೋವ್ರನ್ನೆಲ್ಲ ಇವತ್ತು ಕಳಿಸ್ಬಿಡ್ತೀವಿ ಬಸ್ಸಲ್ಲಿ. ಇವತ್ತು ಕಳಿಸ್ಬಿಟ್ಟು ನಾವು ಶುಕ್ರವಾರ ಹೋಗ್ತೀವಿ. ನಾಳೆ ಸುಮಾರು ಜನ ನಾಗಮಲೆಗೆ ಹೋಗ್ತಾರೆ, ಅವ್ರು ಹೋಗಲಿ, ನಾವು ಶುಕ್ರವಾರದಿಂದ ಪ್ರೋಗ್ರಾಮ್ ಕಂಟಿನ್ಯೂ ಮಾಡ್ತೀವಿ. ಬಸ್ ಮಾತ್ರ ಒಳ್ಳೆ ಲಕ್ಸುರಿಯಾಗಿ ಮಾಡ್ಬಿಟ್ಟವ್ರೆ. ಮೊದಲು ಈ ಥರ ಇರಲಿಲ್ಲ, ಸ್ವಲ್ಪ ಹಳೆ ವರ್ಷನ್ ಇತ್ತು. ಇವಾಗೆಲ್ಲ ಅಪ್ಡೇಟೆಡ್ ಬಸ್ಗಳು. SMMS Shri Male Mahadeshwara. ಒಂದು ಸ್ಕೂಲ್ ಬಸ್ ಬಂದು ತಗಲಾಕಬಿಟ್ಟೈತೆ ಇಲ್ಲಿ. ಕೆಂಚನ್ನ ಬಸ್ ಓಡಿಸಿ ಅಂದರೆ ಓಡಿಸ್ತೀನಿ ಅಂತಾನೆ, ಆದರೆ ಅವ್ನು ನಂಬ್ಕೊಂಡು ಬಸ್ ಕೊಡೋಕ್ಕಾಗಲ್ಲ. ಗಾಡಿ ಮೂವ್ ಮಾಡಬೇಕು, ಸ್ವಲ್ಪ ಮುಂದಕ್ಕೆ ಹೋಯ್ತಾ ಇದೆ. ಅಣ್ಣ ಬನ್ನಿ ಬನ್ನಿ, ಒಂದು ಸ್ವಲ್ಪ ಮೂವ್ ಮಾಡ್ಕೊಳ್ಳಿ.
ಇದೇ ಒಂದೇ ಬಸ್ ಕಣೋ.
ಇನ್ನೇನು ಸ್ವಲ್ಪ ಮೂವ್ ಮಾಡಿದ್ರೆ ಸಾಕು, ಹೋಯ್ತಾನ, ಪಾಸ್ ಆಯ್ತಾನೆ ಅವನು.
ಆಟೋ ಮುಂಚೆ ತಗ ಸುಳಿಸತ್ತೆ ರಿವರ್ಸು ಎಲ್ಲ ಹಾಕ್ಬಿಡ ಅಲ್ಲಿ.
ಈ ಕಡೆ ಕಾರ್ ತಡ್ಕತ್ತಾಣ. ಇಲ್ಲಿ ಕಾರ್ ನಿಂತದಲ್ಲ ಇತ್ತ, ಇಲ್ಲಿ ಕಾರ್ ಸ್ವಲ್ಪ ಇದೆ ಇತ್ತ ಅಣ್ಣ. ಅದು ಬಾಡಿ ಸೈಡ್ಲಿ ಸ್ಟಾಪ್ ಅಂತ ಕೊಟ್ಬಿಟ್ಟವನೆ ಅದು. ಇಲ್ಲಿ ಬಾಳೆ ಎಲೆಗಳನ್ನೆಲ್ಲ ಬಸ್ ಹಿಂದ್ಗಡೆ ಡಿಕ್ಕಿಗೆ ತುಂಬ್ತಾ ಇದ್ದಾರೆ. ಅಂದರೆ ಟೆಂಪೋಗಳಲ್ಲಿ ಜಾಗ ಸಾಕಾಗಲಿಲ್ಲ, ಅದಕ್ಕೋಸ್ಕರ ಹಿಂದ್ಗಡೆ ತುಂಬಿಡೋದು. ಮತ್ತು ಸ್ವಲ್ಪ ಮೇಲ್ಗಡೆನೂ ಹಾಕ್ತಾರೆ, ಟಾಪ್ ಮೇಲ್ಗಡೆ ಸ್ವಲ್ಪ ಬಾಳೆ ಎಲೆ ಹಾಕ್ತಾರೆ. ಲಗೇಜ್ ಎಲ್ಲ ಲೋಡ್ ಆಗೈತೆ ಗಾಡಿಗಳಿಗೆ. ನೆನ್ನೆ ನೈಟೇನೆ ಟಾರ್ಪಲ್ ಹಾಕಿ ಕಟ್ಟಿ ನಿಲ್ಲಿಸ್ಬಿಟ್ಟವ್ರೆ. ಇದೊಂದು ಬೊಲೆರೋ ಪಿಕಪ್ ಮತ್ತು ಇದೊಂದು ಜೀತೋ ಮಿನಿ ಟೆಂಪೋಗೆ. ಅಲ್ಲಿ ಬಾಳೆ ಎಲೆ ತುಂಬ್ತಾ ಇದ್ದಾರೆ, ನೀವೇ ನೋಡಿದ್ರಿ. ಏನು ಪೂಜೆ ಎಲ್ಲ ಆಯಿತು, ಇನ್ನೇನು ಹೊರಡುತ್ತೆ ಬಸ್ಸು. ಮತ್ತು ಬಸ್ ಹಿಂದ್ಗಡೆ ಎರಡು ಟೆಂಪೋನೂ ಹೊರಡುತ್ತೆ. ಎಲ್ಲ ಪ್ರೋಗ್ರಾಮ್ ನಡೀತಿರೋದು ನಮ್ಮೂರಿನ ಚಾವಡಿ ಹತ್ರ. ಬಸಪ್ಪಣ್ಣೆ ಗಾಡಿಗೆಲ್ಲ ಪೂಜೆ ಮಾಡಿದ್ರು, ಇವಾಗ ಮಾಡ್ತಾರೆ ನೋಡಿ.
ನಾ ಇವತ್ತೇ ಹೊರಟ್ರೆ?
ಈಗ ಹೋದ್ರೆ ಏನು ಒಂದು 3 ಲಕ್ಷ ರೂಪಾಯಿನ ವೆಚ್ಚದಲ್ಲಿ ಮಹಾಪ್ರಸಾದ ಹಾಗೂ
ಹಾ. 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 ಹಾ.
ಪೂಜೆಗಳು ಮಾಡಿ ಎಲ್ಲ ಪೂಜೆನೆಲ್ಲ ತೀರಿಸ್ಕೊಂಡು ಊರವರೆಲ್ಲವೇ ಸೋಮವಾರ ದಿನಕ್ಕೆ ಹಿಂದಿರುಗ್ತೇವೆ.
ತೂಕಗಳ ಲೆಕ್ಕ ಹಾಕಿಸ್ಬಿಡ್ಬೇಕಾಯ್ತು ಎಲ್ಲಾರ್ನು.
ತೂಕ ಲೆಕ್ಕ
ಗೌಡ್ರದಂತ ತೂಕ ಹಾಕ್ಬಿಡ್ಬೇಕು ಫಸ್ಟ್. ಎಲ್ಲ ಗೌಡ್ರನ್ನೇ ಹೇಳ್ತಿದ್ದು.
ಊರು ಗೌಡ್ರು ಅದ್ರ ಬಗ್ಗೆ ಮಾತಾಡ್ತಾರೆ.
ಈಗ ಏನ ಗೌಡ್ರ, ಈಗ ಎಷ್ಟ್ ಖರ್ಚಾದ್ದು ರೇಷನ್ ಎಲ್ಲ ಎಷ್ಟ್ ಖರ್ಚಾದ್ದು?
ಯಾನಕ್ಕೆ 1.5 ಲಕ್ಷ ರೂಪಾಯಿ ಆಯ್ತ, 2 ಲಕ್ಷ ಖರ್ಚಾಯ್ತ.
ಹಾ. ಅಕ್ಕಿ ಎಷ್ಟ್ ಹಾಕಿದ್ರಿ?
ಅಕ್ಕಿ 3.5 ಕ್ವಿಂಟಲು.
3.5 ಕ್ವಿಂಟಲ್ ಅಕ್ಕಿ.
4 ಕ್ವಿಂಟಲ್ ಒಟ್ಟಿಗೆ.
4 ಕ್ವಿಂಟಲ್ ಅಕ್ಕಿ.
ಪೇಪರ್ ಹಾಕ್ಸಿರ.
ಸಾಕು, ಇನ್ನೇನು ಒಳಗೆ
ಕಾಯಿ ಎಷ್ಟ ಈಗ ರೇಷನ್ ಎಲ್ಲ ಎಷ್ಟೆಷ್ಟ ಹೇಳ್ಬಿಡಿ.
ಎಲ್ಲನೂ ಎಲ್ಲನೂ ಒಳಕದ್ದ.
ಹಾ.
1.5 ಲಕ್ಷ.
ಕ್ಯಾನ 2 ಕ್ವಿಂಟಲ್.
ಸಕ್ಕರೆ 2 ಕ್ವಿಂಟಲು, ಕಡಲೆ ಹಿಟ್ಟು 4 ಕ್ವಿಂಟಲ್, 100 ಕೆಜಿ 120 ಕೆಜಿ ಕಡಲೆ ಹಿಟ್ಟು, ಹತ್ತಿ 12 ಟಿನ್ ಎಣ್ಣೆ.
ಹಾ. ಹಾ.
ಹಾ ಹಾ, ಸಿಲಿಂಡ್ರು 20.
ಸಿಲಿಂಡ್ರು 20 ಸಿಲಿಂಡ್ರು. ಏನ್ ಮದುಗಿನ್ ಜೋರಾಗಿ ಆಯ್ತು ಇಲ್ಲಿ.
ಹಾ ಹಾ
ಟೋಟಲ್ ಎಷ್ಟ್ ಜನ ಆಗ್ಬೋದು 5 ದಿನಕ? ಎಷ್ಟ್ ಜನ ಕೂಟವಾದ್ದು 5 ದಿನಕ?
ಈಗ ಒಂದು 10,000 ಬಾಳೆ ಎಲೆ ತಕೊಂಡೋಗಿದ್ದೀವಿ.
ಎಷ್ಟಣ್ಣ?
10,000 ಬಾಳೆ ಎಲೆ, 2,70,000 ರೂಪಾಯಿಗೆ ಸಾಮಾನು ಲಮ ಜಮ ತಕೊಂಡೋಯ್ತಾವಿ.
ಹಾ. ಓ.
ಅಲ್ಲಿ ಎಷ್ಟಾದ್ದು ಗೊತ್ತಿಲ್ಲ, ಬಂದು ಲೆಕ್ಕಾಚಾರ ಹಾಕ್ತಿವಿ.
ಹಾ. ಬಂದ್ಮೇಲೆ ಲೆಕ್ಕ ಹೇಳ್ಬೇಕು.
ಆಯ್ತು
ಹಾ.
ಆಯ್ತಣ್ಣ, ಆಯ್ತಣ್ಣ.
ಗುರು, ಇಷ್ಟೆಲ್ಲ ಖರ್ಚಾಗೈತೆ. ಇವಾಗ ಪೂಜೆ ಮಾಡ್ತಾವ್ರೆ.
ಹಾ ಆಯ್ತಣ್ಣ.
ಪೂಜೆ ಮುಗಿಸ್ಕೊಂಡು ಬಸ್ಸು ಹೊರಡುತ್ತೆ. ಕಾಣ್ಕ ಜಾಸ್ತಿ ಮಾಡ್ಕೊಂಬಲ್ಲಣ್ಣ. ಹಾ. ಪೂಜೆ ಮಾಡಿ ಡ್ರೈವರ್ಗಳಿಗೆ ಕಾಣ್ಕ ಕೊಡ್ತಾ ಇರೋದು.
ಉಗ್ಗೇವಾರಪ್ಪ ಉಗ್ಗೇವಾರಪ್ಪ ಉಗ್ಗೇವಾರಪ್ಪ
ಗೇ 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 ನಡಿ ನಡಿ ಪಿಯಣ. ಈಗ ಗ್ರೂಪ್ ಫೋಟೋ ಇದು ನಮ್ಮೂರವ್ರದ್ದು, ಬೆಟ್ಟ ಚೀಟಿ ನಡ್ಸ ಅಂತ ಅವ್ರದ್ದು. ಉಗೇ ಗೇ ಗೇ ಗೇ. ಈಗ ಒಂದ್ಸತಿ ಬಸ್ ಒಳಗಡೆ ನೋಡ್ಬಿಡ ಮನೇಲಿ. ಎಲ್ಲ ರೆಡಿಯಾಗಿ ಕೂತ್ಬಿಟ್ಟವ್ರೆ. ಆಗ ವಿಡಿಯೋ ಬರ್ತಿರುತ್ತೆ ನೋಡ್ತೀರಿ. ಇನ್ನು ಬೆಟ್ಟದವ ಎಲ್ಲವ. ಬರ್ತೀವಿ ಬರ್ತೀವಿ, ನಿಮ್ ಹಿಡಿದೀವಿ ಕವರ್ ಮಾಡ.
ಶುಭ ಆದೇಶ ಎಲ್ಲರಿಗೂ.
ಹಾ,
ನೀವು ಹ್ಯಾಪಿ ಜರ್ನಿ,
ಹೇಳ್ಬಿಡಿ ನೀವೇ ಒಂದ್ಸರಿ.
ಹ್ಯಾಪಿ ಜರ್ನಿ, ಪ್ರಯಾಣ ಸುಖಕರವಾಗಿರಲಿ.
ಹ್ಯಾಪಿ ಜರ್ನಿ ಎಲ್ಲರಿಗೂ. ಓಕೆ.
ಈಗ ನೀವೆಲ್ಲ ಫ್ರೀ ಬಸ್ ಇದ್ರು ಇದ್ರಲ್ಲೇ ಹೋಯ್ತಾ ಇದೀರಲ್ಲ, ಯಾಕ ಅಂತ? ಈಗ ಎಲ್ಲ ಬರೋದು ಸೋಮವಾರ ನೀ ಬರೋದು ಎಲ್ಲವಾ? ಹಾ ಸರಿ, ಹಾಗಾದ್ರೆ ಎಲ್ರಿಗೂ ಹ್ಯಾಪಿ ಜರ್ನಿ. ನಾವು ಶುಕ್ರವಾರ ಬರ್ತೀವಿ, ಶುಕ್ರವಾರ ಬರ್ತೀವಿ, ಹೊರಟಿರಿ. ಇಲ್ಲಿ ಎಲ್ರೂ ಬಸ್ ಹತ್ ಕೂತಿದ್ದಾರೆ. ಇಲ್ಲಿ ಹತ್ತಿದ್ರೆ, ಇವಾಗ ಹತ್ತಿದ್ರೆ ಟೈಮ್ ಬಂದು 9 ಗಂಟೆ ಆಗೈತೆ. ಆಲ್ಮೋಸ್ಟ್ ಒಂದು 12:30 1 ಗಂಟೆಗೆಲ್ಲ ಬೆಟ್ಟ ರೀಚ್ ಆಗ್ತಾರೆ. ಅಲ್ಲಿ ಮಧ್ಯಾಹ್ನ ದಾಸೋಹದಲ್ಲಿ ಊಟ ಮಾಡ್ಕೊಂಡು ಸಂಜೆಯಿಂದ ನಮ್ಮ ಅಡುಗೆ ಭಟ್ರು ಇವರೆಲ್ಲ. ಅಣ್ಣ ಯಾವೂರಣ್ಣ? ತೊರಳೆಯವರು ಇವರೆಲ್ಲ. ಒಟ್ಟು ಸೋಮವಾರ ತನಕ ಇವರೇನೆ ಎಲ್ರಿಗೂ ಅಡುಗೆ ಮಾಡಿ ಬಡ್ಸ ಅಂತೇವ್ರು. ಹೊರಟು ತಗೋರು ಬೆಟ್ಟಕ್ಕೆ ಇಷ್ಟು ಜನ ಹೋಗೋರೆ. ಇವಾಗ ಹೋಗ್ತಾ ಹೋಗ್ತಾ ಅಲ್ಲಿನೂ ಹತ್ಕೋತಾರೆ. ಇಲ್ಲಿ ನಮ್ಮ ಟೆಂಪೋ ಹೋಯ್ತೈತೆ. ಓಕೆ ಶಿಷ್ಯ, ಎಷ್ಟೊತ್ತಿಗೆ ಹೋದೆ ಬೆಟ್ಟಕ್ಕ?
ಬೆಳೆ ಒಂದ್ 12 ಗಂಟೆ.
12 ಗಂಟೆಗೆಲ್ಲ ರೀಚ್ ಅದೇ. ಬಾಯ್ ಬಾಯ್. ಇಷ್ಟೆಲ್ಲ ರೆಡಿ ಮಾಡಿ ಎಲ್ರೂ ಬೆಟ್ಟಕ್ಕೆ ಕಳಿಸಿದೀವಿ. ನಾವಿನ್ನು ಶುಕ್ರವಾರ ಹೋಗ್ತಾ ಇರೋದು. ಬೊಲಾರ ಪಿಕಪ್ ಕಳ್ಸಕ್ಕೆ ಇಲ್ಲಿ ಇಷ್ಟು ಜನ ನಿಂತವ್ರೆ. ಇಲ್ಲಿ ನಮ್ಮ ಅಭಿ ಡ್ರೈವರು ಜೊತೆಗೆ ಮಲ್ಲಣ್ಣ. ಮಲ್ಲಣ್ಣ ಇಲ್ಲಿ ನೋಡು, ಇಲ್ಲಿ ಅಲ್ಲೇ ಅತಿಗ್ ನೋಡಿಯಾ, ಒಂದ್ ಹಾಯ್ ಮಾಡ್ಬಿಡು. ಮಲ್ಲಣ್ಣಂದು ಮ್ಯಾನೇಜ್ಮೆಂಟ್ ಎರಡು ಟೆಂಪೋನು. ಈ ಟೆಂಪೋಲಿ ಮಲ್ಲಣ್ಣ ಮತ್ತೆ ಬಸಪ್ಪಣ್ಣ ಇಬ್ರು ಹೋಯ್ತವ್ರೆ ಅಭಿ ಜೊತೆ. ಉಗೇ ಮಾದಪ್ಪ ಹೊರಡ್ತವ್ರು. ಮೂರನೇ ಟೆಂಪೋ ಜೀಪು ಬೊಲೆರೋ ಪಿಕಪ್ ಹೊರಡ್ತು. ಎಲ್ಲರೂ ಕೂಡ ಬೆಟ್ಟಕ್ಕೆ ಹೋದರು. ಅವ್ರನ್ನೆಲ್ಲ ಕಳಿಸಾದ್ಮೇಲೆ ಮತ್ತೆ ನಮ್ಮ ದಿನಚರಿ ಶುರುವಾಯಿತು. ಇವಾಗ ನಾನು ನಮ್ಮ ಜಮೀನು ಹತ್ರ ಬಂದಿದ್ದೀನಿ. ಜಮೀನು ಹತ್ರ ಏನಪ್ಪ ಕೆಲಸ ಅಂದರೆ, ಒಂದು ಹಲಸಿನ ಹಣ್ಣು ಹಣ್ಣಾಗಿದೆ ಮರದಲ್ಲಿ, ಅದಕ್ಕೋಸ್ಕರ ಕೊಕ್ಕೆ ತಗೋಬೇಕಿತ್ತು. ಅದನ್ನು ತಗೊಂಡು ಹೋಗೋಕ್ಕೆ ಈ ಕಡೆ ಬಂದಿದ್ದೆ. ಇವಾಗ ಹೋಗಿ ಹಲಸಿನ ಹಣ್ಣು ಕಿತ್ಕೊಂಡು ಹೋಗೋಣ ಬನ್ನಿ. ಅದೇನು ದೊಡ್ಡದಲ್ಲ, ಒಂದು ಸಿಂಪಲಾಗಿ ಒಂದು ಚಿಕ್ಕದಿತ್ತು, ಹಣ್ಣಾಗ್ಬಿಟ್ಟೈತೆ, ಅದಕ್ಕೋಸ್ಕರ ಕಿತ್ತಾಕ್ಬೇಕು ಅದನ್ನು. ಅದಕ್ಕೇ ಈ ಕೊಕ್ಕೆ ತಗೊಂಡು ಹೋಗ್ತಾ ಇದ್ದೀನಿ. ನಾನು ಹೇಳಿಲ್ವಾ, ಹಲಸಿನ ಹಣ್ಣು ಅಷ್ಟೊಂದೇನು ದೊಡ್ಡದಲ್ಲ, ಚಿಕ್ಕದು, ಸ್ವಲ್ಪ ಅದುವೇ ಹೋಗೈತೆ. ತೋರಿಸ್ತೀನಿ ನೋಡಿ. ನೋಡಿ ಎಷ್ಟಾಗಲ್ಲ, ಒಳಗಡೆನೆ ಎಲ್ಲ ಇದಾಗ್ಬಿಟ್ಟೈತೆ, ಕವರ್ಕೊಂಡೈತೆ. ಅಂದರೆ ಇದ್ರ ಸೈಜ್ ಬಂದು ಇಷ್ಟೇ ಇರೋದು, ಒಂದು ಗೇಣೈತೆ ಕರೆಕ್ಟಾಗಿ, ಒಂದೂವರೆ ಗೇಣು ಬರುತ್ತೆ. ಈ ಕಡೆ ಸ್ವಲ್ಪ ಹಣ್ಣಾಗಿರೋದ್ರಿಂದ ಏನೋ ಕೊರೆದು ಊಟ ಐತೆ, ಇಷ್ಟೈತೆ ಒಂದು ಚಿಕ್ಕ ಹಣ್ಣು ಅಷ್ಟೆ. ಹಲಸಿನ ಹಣ್ಣು ಆವಾಗಲೇ ತಂದ್ವಲ್ಲ, ಎಷ್ಟಾಗೈತೆ ಅಂತ ನಾನು ಬರೋಕ್ಕೂ ಮೊದಲು ಹಲಸಿನ ಹಣ್ಣು ಕೊಯ್ದು ಬಿಟ್ಟವ್ರೆ. ಈಗ ಹಲಸಿನ ಹಣ್ಣು ಹೆಂಗಿದೆ ಅಂತ ನೋಡ್ಬೇಕಷ್ಟೆ. ಫ್ರಿಜ್ಜಲ್ಲಿ ಇಟ್ಟಿದ್ದಾರೆ. ನಾನು ಇದನ್ನ ಇಟ್ಬಿಡ ಚೆನ್ನಾಗಿಲ್ಲ ಅಂತಿದ್ದೆ, ನಮ್ಮ ಮನೇಲಿ ಬೈತವ್ರೆ ಎಲ್ಲ. ಇಷ್ಟು ಹಣ್ಣು ಹಣ್ಣು ಮಾತ್ರ ಸೂಪರ್ ಆಗೈತೆ. ಆವಾಗಲೇ ಒಂದು ತಗೊಂಡು ತಿಂದೆ ನಾನೂ, ಹಣ್ಣು ಚೆನ್ನಾಗೈತೆ. ನಾನು ಹೋಗಿತ್ತಲ್ಲ ಅದಕ್ಕೆ ಚೆನ್ನಾಗಿಲ್ಲ ಅಂದ್ಕೊಂಡಿದ್ದೆ. ಇವಾಗ ಸದ್ಯಕ್ಕೆ ನಾವು ಒಂದು ತಗೊಳ ಸಾಕು, ವೇಸ್ಟ್ ಅಂತ ಇಡೋಕೆ ಹೋಗಿದ್ದೆ, ಆದರೆ ಅದು ರಿಸಲ್ಟು ಬೇರೆಯೇ ಇತ್ತು. ಅವಾಗಿಂದ ನಾನು ಮಲಗಿದ್ದೆ, ನಮ್ಮ ಕೆಂಚ ಬಂದು ಟೆಂಪೋ ಸೈಡ್ಗೆ ಹಾಕು ಅಂದರೆ ಲಾರಿ ತಿರಿ ಹಾಕಕ್ಕೆ ತಿರಿ ಹಾಕ್ತಾವನೆ ಇಲ್ಲಿ. ಇವನು ಬಂದಿದ್ದ ಸೌಂಡ್ಗೆ ಎಚ್ಚರ ಆಗ್ಬಿಡ್ತು, ಎದ್ದು ಆಚೆ ಬಂದೆ. ತಡಿ ನೋಡ್ಬಿಡೋಣ ಏನು ಮಾಡ್ತಾವನೆ ಅಂತ. ಲಾರಿ ತಿರಿ ಹಾಕಕ್ಕೆ ತಿರುಗ್ತಿದೆಯಲ್ಲ. ಎಲ್ಲೋಗಿದಮ್ಮ? ಹಾಂ, ಎಲ್ಲೋಗಿದೆ? ಚೌಡಿ ಹತ್ರ ಐತಾ? ಬಪ್ಪ ಆಯಿತು. ಸಂಜೆ 4 ಗಂಟೆ ಆಗ್ಬಿಡ್ತು. ನಿನ್ನೆ ವೀಡಿಯೋ ಒಂದು ಅಪ್ಲೋಡ್ ಮಾಡಬೇಕಿತ್ತು. ಅಪ್ಲೋಡ್ ಮಾಡಿಬಿಟ್ಟು ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿ ಮಲಗಿದ್ದೆ ಆವಾಗಿಂದ. ಅಷ್ಟಕ್ಕೆ ಕೆಂಚ ಬಂದ, ಸೌಂಡ್ ಮಾಡ್ದ, ಎಚ್ಚರ ಆಯಿತು. ಒಂದು ರೌಂಡು ಹೊರಗಡೆ ಹೋಗಿ ಬರಬೇಕು ಇವಾಗ. ಹೋಗಿದ್ದು ಮತ್ತೆ ಸಿಗ್ತೀನಿ.
ನೋಡು, ಜ್ಯೂಸ್ ಬಾಟ್ಲಿ ಬಿಟ್ಟು.
ಕೆಂಚಿನ ಗಾಡಿದು ಪೆಟ್ರೋಲ್ ಖಾಲಿ ಆಗೈತೆ, ಅದಕ್ಕೆ ನನ್ನ ಬೈಕ್ ಎತ್ಕೊಂಡು 1 ಲೀಟ್ರದೊಂದು ವಾಟ್ರ್ ಬಾಟ್ಲ್ ಹಾಕೊಂಡವನೆ. ನಮ್ಮ ಅಮ್ಮ ಇಲ್ಲ ಇವತ್ತು, ಅದಕ್ಕೋಸ್ಕರ ಹಾಲು ನಾವೇ ಕರೆದು 3 ಜನ ಕರೆದಿದ್ದೀವಿ. ಇದಿಷ್ಟು ಹಾಲನ್ನ ಕರೆದ್ಬಿಟ್ಟು ಇವಾಗ ಡೈರಿಗೆ ಹೋಗ್ತಾಯಿದ್ದೀವಿ. 2 ಲೀಟ್ರ್ can ಬಂದ್ಲು ನೋಡಿ ಇಲ್ಲಿ. ಡೈರಿಗೆ ಬಂದೆ, ಇನ್ನೂ ಡೈರಿನೇ ಓಪನ್ ಮಾಡಿಲ್ಲ. ಬೇಗ ಬಂದ್ಬಿಟ್ಟೆ. ಈ ಕೆಂಚಿನ ಅರ್ಜೆಂಟ್ಗೆ ನಾನು ಬೇಗ ಬಂದಂಗಾಯಿತು. 6 ಗಂಟೆಯಿಂದ ಡೈರಿ ಇರೋದು. ಇದನ್ನು ಕೌಂಟ್ ಮಾಡಬೇಡಿ, ಇದು ಹಳೆ ಬೋರ್ಡ್ಗಳು ಸುಮ್ಮನೆ, ಅದು ಮಾತ್ರ 10 ವರ್ಷದಿಂದ ಹಂಗೆ ಐತೆ. ಇವಾಗ ಟೈಮಿಂಗ್ ಚೇಂಜ್ ಆಗ್ತಾ ಇರುತ್ತೆ. 6 ಗಂಟೆಯಿಂದ 6:30, ಬಟ್ 6:10 ಆಗೈತೆ, ಇನ್ನೂ ಯಾರೂ ಬಂದಿಲ್ಲ. ನಾನೇ ಫಸ್ಟ್ ಕ್ಯಾಂಡಿಡೇಟು. ಸಂಜೆ ಆಗ್ಬಿಡ್ತು. ನಮ್ಮ ಇಡ್ಲಿ ಐಸ್ ಕ್ರೀಮ್ ಕೇಳೋದು, ಅವಳಿಗೆ ಐಸ್ ಕ್ರೀಮ್ ತಂದು ಕೊಟ್ಟಿದ್ದೀನಿ. ಹಾಗೆ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ನಾಳೆ ಸಿಗೋಣ. ಹೇಗಿತ್ತು ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.